ಗ್ರಾಮ ಪಂಚಾಯತ್ಗಳಲ್ಲಿ ಕೆಲಸ ಮಾಡುತ್ತಿರುವ ವಿಕಲಚೇತನ ವಿಆರ್ಡಬ್ಲ್ಯೂ, ಎಂಆರ್ಡಬ್ಲ್ಯೂ, ಯುಆರ್ಡಬ್ಲ್ಯೂ ಸಿಬ್ಬಂದಿಗಳಿಗೆ ಬಯೋಮೆಟ್ರಿಕ್ ಹಾಜರಾತಿ ಪದ್ಧತಿ ಅವೈಜ್ಞಾನಿಕವಾಗಿದ್ದು, ಕೂಡಲೇ ಬಯೋಮೆಟ್ರಿಕ್ ಪದ್ಧತಿಯನ್ನು ರದ್ದುಪಡಿಸಬೇಕು ಎಂದು ಸಂಘದ ಅಧ್ಯಕ್ಷ ಅಂಬಾಜಿ ಮೇಟಿ ಆಗ್ರಹಿಸಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಬೆಳಗ್ಗೆ ಬಯೋಮೆಟ್ರಿಕ್ನಲ್ಲಿ ಹಾಜರಾತಿ ಹಾಕಿದ ಬಳಿಕ ವಿಕಲಚೇತನ ಸಿಬ್ಬಂದಿಗಳು ತಾಲೂಕಾ ಕೇಂದ್ರ ಹಾಗೂ ವಿವಿಧ ಊರಿನಲ್ಲಿ ಕೆಲಸದ ಮೇಲೆ ಹೋಗುತ್ತಾರೆ. ಆದರೆ ಸಂಜೆ ಕರ್ತವ್ಯ ಅವಧಿ ಮುಗಿದ ನಂತರ ಮತ್ತೆ ಎಕ್ಸಿಟ್ ಹಾಕೋಕೆ ಪಂಚಾಯತ್ಗೆ ಹೋಗೋಕೆ ವಿಕಲಚೇತನರಿಗೆ ಸಾಕಷ್ಟು ತೊಂದರೆ ಆಗುತ್ತಿದ್ದು, ಈ ಕೂಡಲೇ ವಿಕಲಚೇತನ ಸಿಬ್ಬಂದಿಗಳಿಗೆ ಬಯೋಮೆಟ್ರಿಕ್ ಪದ್ಧತಿಯನ್ನ ರದ್ದು ಮಾಡಬೇಕೆಂದು ಒತ್ತಾಯಿಸಿದರು.
ಈ ರಾಜ್ಯದಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವಂಥ ಆರೂವರೆ ಸಾವಿರ ವಿಕಲಚೇತನ ಕಾರ್ಯಕರ್ತರೇನು ಇದ್ದೀವಿ. ಈಗಾಗಲೇ ಗೌರವಧನ ಆಧಾರದ ಮೇಲೆ ಕೆಲಸ ಮಾಡ್ತಾ ಇದ್ದೀವಿ. ಕಳೆದ ಹದಿನೇಳು ವರ್ಷದಿಂದ ಈ ಸೇವೆ ಮಾಡ್ತಾ ಸರ್ಕಾರದ ಸೇವೆ ಮತ್ತು ಈ ರಾಜ್ಯದ ವಿಕಲಚೇತನ ಸೇವೆ ಮಾಡ್ತಾ ಇದ್ದೀವಿ. ನಮಗೆ ಹದಿನೇಳು ವರ್ಷದಿಂದ ಏನು ವೇತನ ಕೊಡ್ತಾ ಇದೆ ಅದು ಕಾಮನ್ ಆಗಿತ್ತು. ಈಗ ಪಂಚತಂತ್ರ ಅಳವಡಿಸಿದ ನಂತರ ಈ ಹಾಜರಾತಿ ಸಮಸ್ಯೆ ಆಗಿದೆ. ಚೆಕ್ ಇನ್ ಬೆಳಗ್ಗೆ ಹತ್ತು ಗಂಟೆಗೆ ಚೆಕ್ ಇನ್ ಮಾಡಬೇಕು, ಸಾಯಂಕಾಲ ಐದು ಮೂವತ್ತರ ಒಳಗಡೆ ನಾವು ಚೆಕ್ಔಟ್ ಕೂಡ ಆಗಬೇಕು. ಈಗ ಚೆಕ್ ಇನ್ ಚೆಕ್ಔಟ್ ಸ ನೆಪ ಒಡ್ಡಿ ರಾಜ್ಯ ಸರ್ಕಾರ ನಮ್ಮ ವೇತನ ಕಡಿತಗೊಳಿಸ್ತಾ ಇದೆ. ಕಡಿತಗೊಳಿಸ ನಾವು ಕೆಲಸ ಮಾಡಿದ್ರು ಕೂಡ ದಿನದ ಇಪ್ಪತ್ನಾಲ್ಕು ಗಂಟೆ ಕೂಡ ಕೆಲಸ ಮಾಡ್ತೀವಿ. ರಾತ್ರಿ ಹತ್ತು ಗಂಟೆ ಹನ್ನೊಂದು ಗಂಟೆಗೂ ಆ ಅಧಿಕಾರಿಗಳು ಫೋನ್ ಮಾಡ್ತಾರೆ, ಈ ಮಾಹಿತಿ ಕೊಡ್ರಿ ಅಂತ. ಮೂವತ್ತಾರು ಇಲಾಖೆ ನಾವು ಕೆಲಸ ಮಾಡುವ ಮಾಡಿದಂಥ ಶ್ರಮ ನಮಗೆ ಆಗ್ತಾಯಿದೆ. ಇಷ್ಟು ಶ್ರಮ ಪಟ್ಟರು ಕೂಡ ನಮ್ಮ ಅವೈಜ್ಞಾನಿಕವಾಗಿ ನೀವು ಕೊಡಬೇಕಾದ ಸವಲತ್ತನ್ನು ಫೆಸಿಲಿಟೀಸನ್ನು ಕೊಡಲಿಕ್ಕೆ ಆಗಲಿಲ್ಲ. ನಿಮ್ಮ ತಪ್ಪನ್ನು ಮುಚ್ಚಿಟ್ಕೊಂಡು ನಮ್ಮ ಅನುದಾನ, ನಮ್ಮ ಏನು ವೇತನ ಕಟ್ ಮಾಡ್ತಾ ಇದ್ದೀರ, ಇದನ್ನು ನಾವು ಖಂಡನೆ ಮಾಡ್ತೀವಿ. ಯಾಕಂದರೆ ಚೆಕ್ಕಿನ ಆಗ್ತಾ ಇದ್ದೀವಿ ಬಯೋಮೆಟ್ರಿಕ್ ವ್ಯವಸ್ಥೆಯಲ್ಲಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಮತ್ತು ಪೌರಸಭೆಗಳಲ್ಲಿ, ಮಹಾನಗರ ಪಾಲಿಕೆಗಳಲ್ಲಿ, ತಾಲೂಕು ಪಂಚಾಯತ್ಗಳಲ್ಲಿ ನಾವೇನು ಕರ್ತವ್ಯ ನಿರ್ವಹಿಸ್ತಾ ಇದ್ದೀವಿ. ಕರ್ತವ್ಯ ನಿರ್ವಹಿಸ್ತಾ ಇರುವ ಕಾರ್ಯಕರ್ತರಿಗೆ ಚೆಕ್ ಇನ್ ಸಮಸ್ಯೆ ಆಗ್ತಾ ಇಲ್ಲ, ಚೆಕ್ ಔಟ್ ಸಮಸ್ಯೆ ಆಗ್ತಾ ಇದೆ. ಚೆಕ್ ಔಟ್ ಸಮಸ್ಯೆ ಆಗೈತೆ ಅಂದರೆ ಗ್ರಾಮ ಪಂಚಾಯತ್ಗಳಲ್ಲಿ ಮಧ್ಯ ಮಧ್ಯಾಹ್ನದ ನಂತರ ಪಿ ಡಿ ಒ ಆಯಿತು, ಕಂಪ್ಯೂಟರ್ ಆಪ್ರೇಟರ್ ಆಯಿತು, ಇತರ ಇತರ ಸಿಬ್ಬಂದಿ ಏನು ಬಯೋಮೆಟ್ರಿಕ್ ಚಾರ್ಜ್ ಕೊಟ್ಟಿರ್ತಾರೆ, ಅವರು ಕೂಡ ಆ ಸಮಯದಲ್ಲಿ ಅಲಭ್ಯ ಇರೋದರಿಂದ ನಾವು ಯಾವ ರೀತಿ ಚೆಕ್ಔಟ್ ಮಾಡ್ಬೇಕನ್ನೋದು ಸಮಸ್ಯೆ ಆಗ್ಬಿಟ್ಟದು. ಈಗ ಕೆಲವೊಂದು ಕಡೆ ಇಂಟರ್ನೆಟ್ ಸಮಸ್ಯೆ ಇದೆ, ಕರೆಂಟ್ ಸಮಸ್ಯೆ ಇದೆ. ಈಗ ಮಂಗಳೂರು, ಮೈಸೂರು, ಹಾಸನ, ಶಿವಮೊಗ್ಗ ಈ ಕಡೆ ಎಲ್ಲ ಗುಡ್ಡಗಾಡು ಪ್ರದೇಶ, ಅಲ್ಲಿ ಕೂ ಇಂಟರ್ನೆಟ್ ಸಮಸ್ಯೆ ಅದ, ಕರೆಂಟ್ ಸಮಸ್ಯೆ ಅದ, ಮತ್ತು ಸಾರಿಗೆ ವ್ಯವಸ್ಥೆ ಇಲ್ಲ. ಇಷ್ಟೆಲ್ಲ ಇದ್ದರೂ ಕೂಡ ನಾವು ಫೀಲ್ಡ್ ವರ್ಕ್ ಇದೆ. ಬಹುಮುಖ್ಯವಾಗಿ ನಾವು ಹೇಳಬೇಕಾದ್ರೆ ನಾವು ಇಲಾಖೆ ಕಚೇರಿಯಲ್ಲಿ ಕೂತು ಕೆಲಸ ಮಾಡೋಂಥದ್ದು ವ್ಯವಸ್ಥೆ ಇಲ್ಲ. ನಾವು ಫೀಲ್ಡ್ ವರ್ಕ್ ರಾಜ್ಯ ಆ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಾ.
Star Care multi speciality trauma emergency twenty four into seven ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಖ್ಯಾತ ಅನುಭವಿ ವೈದ್ಯ ಡಾಕ್ಟರ್ ಪ್ರಶಾಂತ್ ಮಾಲಿ ಅವರ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopedic, neuro surgery, general surgery, general medicine, urology, gastro surgery, paediatric, obstetric, gynaecology, cardiology, neurology ಸೇರಿದಂತೆ O P D, I P D, I C U, N I C U, ultrasound, two D echo, laboratory, major O T ಸೌಲಭ್ಯಗಳೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಸ್ಟಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸ್ಟಾರ್ ಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಸ್ವಾಭಿಮಾನಿ ಸ್ವದೇಶಿ ಕೇಂದ್ರದ ಮುಂಭಾಗ, ಗುಬ್ಬಿ colony, Kalaburagi. Mobile number nine zero double six nine zero double six one four ಅಥವಾ eight four seven two three six zero two three nine.